ಕಾಡು ನಮ್ಮ ತಾಯಿ, ಈ ಕ್ರೂರತೆಗೆ ಕಠಿಣ ಶಿಕ್ಷೆ ಬೇಕು. ಬನ್ನೇರುಘಟ್ಟ ಕಗ್ಗಲಿಪುರ ಅರಣ್ಯ ವಲಯದಲ್ಲಿ ಕೋಲಾರದಿಂದ ಬೇಟೆಯಾಡಿ ತಂದಿದಂತಹ ಜಿಂಕೆ ಹಾಗೂ ಹಂದಿ ಮಾರಾಟ ಮಾಡಲಾಗುತ್ತಿತ್ತು. ಕಗ್ಗಲಿಪುರ ವ್ಯಾಪ್ತಿಯಲ್ಲಿ ಬರುವ ಬಸವನಪುರ ಗ್ರಾಮದಲ್ಲಿ ಕಾಡು ಪ್ರಾಣಿಗಳನ್ನ ಹೀನಾಯವಾಗಿ ಕೊಂದು ಅವುಗಳ ಮಾಂಸವನ್ನ ಮಾರಾಟ ಮಾಡುವಾಗ ಸಿಕ್ಕಿಬಿದ್ದಿದ್ದಾರೆ. ಇದರಲ್ಲಿ ಒಂಬತ್ತು ಜಿಂಕೆಗಳು, ಒಂದು ಕಾಡು ಹಂದಿಯನ್ನ ಹತ್ಯೆಗೈದಿರುವ ಹಿನ್ನೆಲೆಯಲ್ಲಿ ಕಗ್ಗಲಿಪುರ ಅರಣ್ಯ ವಲಯದಲ್ಲಿ ನಾಲ್ಕು ಆರೋಪಿಗಳ ಮೇಲೆ ಪ್ರಕರಣ ದಾಖಲಾಗಿದ್ದು, ಒಬ್ಬ ಆರೋಪಿಯನ್ನ ಸೆರೆ ಹಿಡಿಯಲಾಗಿದೆ. ಮೂರು ಜನ ನಾಪತ್ತೆಯಾಗಿದ್ದಾರೆ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಅರಣ್ಯ ಅಧಿಕಾರಿಗಳನ್ನ ಸಂಪರ್ಕಿಸೋಣ.
ನಮಸ್ತೆ ಸರ್, ನಮ್ಮ ಹೆಸರು ಸಾಮ್ರಾಟ್ ಮಂಜು ಅಂತ, Suddhimane ನ್ಯೂಸಿಂದ.
ಹೆಸರು?
ಎನ್ ಆರ್ ಕಾಂಬ್ಳೆ ಅಂತ, ನಾನು ವಲಯ ಅಧಿಕಾರಿ, ಕಗ್ಗಲಿಪುರ ಸರ್.
ಸರ್, ಈಗ ಬನ್ನೇರುಘಟ್ಟ ಗ್ರಾಮದಲ್ಲಿ ಅರಣ್ಯ ವಲಯದಲ್ಲಿ ಆ, ಸಾಕಷ್ಟು ಜಿಂಕೆಗಳು ಮತ್ತೆ ಹಂದಿಗಳನ್ನ ಈಗ ಮಾರಣ ಹೋಮ ನಡೆಸ್ತಿದ್ದಾರೆ.
ಹ್ಮ್ ಹಾ.
ಆ, ಸಾಕಷ್ಟು ಸೋಷಿಯಲ್ ಮೀಡಿಯಾಗಳು ಕೂಡ ಈ ವೈರಲ್ ಆಗ್ತಿದೆ.
ಹಾ.
ಸರ್, ಇದ್ರ ಬಗ್ಗೆ ಏನ್ ಹೇಳ್ತೀರಾ? ಎಷ್ಟು ಜನ ಆರೋಪಿಗಳು ಸಿಕ್ಕಿದ್ದಾರೆ?
ಸರ್, ಅದು ಆಕ್ಚುಲಿ ಬನ್ನೇರುಘಟ್ಟ ಅಂತ ಹೆಸರು ಹಾಳಾಗ್ತದೆ ಅಷ್ಟೇ. ಆಕ್ಚುಲಿ ಏನಂದ್ರೆ ಕೋಲಾರದಿಂದ ಅದು ಆಕ್ಚುಲಿ ಬಂದಿದ್ದು ಕೋಲಾರಿಂದ.
ಹ್ಮ್
ಇಲ್ಲಿ ಯಾವ್ದು ಹಂಟಿಂಗ್ ಯಾವ್ದು ಮಾಡಿಲ್ಲ.
ಓಕೆ.
ನಾವು ಆಕ್ಚುಲಿ ಈಗ ನಾವು ಆರೋಪಿಗಳನ್ನು ನಾಲ್ಕು ಆರೋಪಿಗಳು ಮಾಡಿದ್ವಿ ಫಸ್ಟ್ ಒಂದು.
ಸರ್, ಆರೋಪಿಗಳು ಆ, ಅಲ್ಲಿನ ಲೋಕಲರ?
ಹಾ, ಲೋಕಲ್ ಲೋಕಲ್ ಹೌದು. ಎ ಒನ್ ಈಗ ಬಾಲಾಜಿ ಅಂತ ಮೇನ್ ಅವನು ನಟೋರಿಯಸ್ ಅವನು ಬಾಲಾಜಿ, ಇದು ಬಾಲರಾಜ್ ಅಂತ.
ಅಲ್ಲ, ಈಗ ಈಗ ಹಾಗಾದ್ರೆ ಇದು ಕಗ್ಲಿಪುರದಲ್ವಾ ಇದು ಈ ಸ್ಟೋರಿ?
ಹೌದೌದು, ಕಗ್ಗಲಿಪುರ ಬನ್ನೇರುಘಟ್ಟದಲ್ಲಿ.
ಹಾ.
ಬನ್ನೇರುಘಟ್ಟದಲ್ಲಿ ಹಿಡಿದ್ವಿ ನಾವು. ಆಕ್ಚುಲಿ ಏನಂದ್ರೆ ನಮಗೆ ನಮ್ಮ Ravindra sir D C F ನಮ್ಗೆ ಬೆಂಗಳೂರು ಅರ್ಬನ್ ರೀಜನ್.
ಹಾ. ಸರ್, ಈಗ ಹತ್ಯೆ ನಡೆದಿರುವಂತ ಜಾಗ ಯಾವ್ದು ಸರ್ ಇದು? ಹತ್ಯೆ ನಡೆ ಈ ಪ್ರಾಣಿಗಳ ಹತ್ಯೆ ನಡೆದಿರುವಂತ ಜಾಗ ಯಾವ್ದು ನಿಖರವಾಗಿ?
ಕೋಲಾರ ಕೋಲಾರ.
ಕೋಲಾರ. ಈ ಹಾಗಾದ್ರೆ ಈಗ ಕಗ್ಗಲಿಪುರ ಅಲ್ಲ ಇದು ಲೊಕೇಶನ್?
ಇಲ್ಲ, ನಾವು ಹಿಡ್ದಿದ್ದು ಅವ್ರು ಮಾರಲ್ ಮಾರಾಟ ಮಾರಲಿಕ್ಕೆ ಅವ್ರು ಬಂದ್ ತಂದಿದ್ದು ಅವರು.
ಅಂದ್ರೆ ಇದು ಈಗ ಕಗ್ಗಲಿಪುರ ಅಂತ ನ್ಯೂಸ್ ಹರಿದಾಡ್ತಾ ಇದೆಯಲ್ಲ, ಅದು ಸುಳ್ಳದು.
ಅಲ್ಲಲ್ಲ, ನಾವು ಮಟೀರಿಯಲ್ ಹಿಡ್ದಿದ್ದು, ನಾವು ಹಿಡ್ದಿದ್ದು ಅಲ್ಲಿ ಆ, ಆ, ಕಗ್ಲಿಪುರದವ್ರು ಹಿಡ್ದಿದ್ವಿ.
ಓಕೆ.
ಬಟ್ ಮಟೀರಿಯಲ್ ಇದ್ದಿದ್ದು ಅಲ್ಲಿ ತಂದಿದ್ದು ಅಂದ್ರೆ ಕೋಲಾರಿಂದ ತಂದಿದ್ದು ಅವರು.
ಅವ್ರು ಹಂಟಿಂಗ್ ಮಾಡಿರೋದು ಬಂದು ಕೋಲಾರಲ್ಲಿ, ಅದು ನೀವು ನಿಮ್ಗೆ ಸಿಕ್ಕಿರೋದು ಬಂದು ಇಲ್ಲಿ ಕಗ್ಗಲಿಪುರ.
ಇಂಡಿಕಾ ಇಂಡಿಕಾ ಹಾ ಹೌದು, ಇಂಡಿಕಾ ಕಾರಲ್ಲಿ ಸಾಗಾಟ ಮಾಡಿ ತಂದಿದ್ರು.
ಹಾ.
ಹೌದು. ಅದು
ಆಮೇಲೆ ಕೆಲವು ಕೆಲವೊಂದು ನಮ್ಗೆ ಸಾರ್ವಜನಿಕರಿಂದ ಒಂದ್ ಕೆಲವೊಂದು ಮಾಹಿತಿಗಳು ಬಂತು ಸರ್. ಇದು ಏನಂತಂದ್ರೆ, ಈಗ ಏನ್ ಹಿಡ್ದಿದ್ದೀರಾ ಅವರು ಇದಕ್ಕೂ ಮುಂಚೆ ಕೂಡ ಪಾಲ್ಗೊಂಡಿದ್ರು ಅನ್ನೋದು ಕೆಲವೊಂದು ಜನಗಳೆಲ್ಲ ಮಾತಾಡ್ಕೊಳ್ತಾ ಇದ್ರು.
ಹೇಳಿ.
ಇದ್ರ ಬಗ್ಗೆ ಯಾವ್ದೇ ಆಕ್ಷನ್ ತಗೊಂಡಿರ್ಲಿಲ್ಲ, ಸೊ ಹಾಗಾಗಿ ಇದು ನಡೀತಾನೆ ಇದೆ ಅಂತ ಅಲ್ಲಿರುವಂತ ಸ್ಥಳೀಯರಾಗಿರ್ಬೋದು, ಸುತ್ತಮುತ್ತ ನಡೀತಾನೆ ಇದೆ ಈ ತರ, ಬಟ್ ಅರಣ್ಯಾಧಿಕಾರಿಗಳು ಯಾವುದೇ ರೀತಿ ಇದನ್ನ ಫಾಲೋಅಪ್ ಮಾಡ್ತಾ ಇಲ್ಲ ಅಂತ ಹೇಳ್ತಾರೆ.
ಇಲ್ಲ, ಈ ವಿಷಯ ಬಗ್ಗೆ ನಮ್ಮ ಅರಣ್ಯ ಸಚಿವರು ಖಂಡ್ರೆ ಸಾಹೇಬರು ಹೇಳಿದ್ದಾರೆ. ನಮ್ಮ ಆ ಇವರು ರವೀಂದ್ರ ಸರ್ ಹೇಳ್ತಾ ಇದ್ದಾರೆ, ಅವರಿಗೆ ಮಾರ್ಗದರ್ಶನ, ಅವ್ರು ಖಂಡ್ರೆ ಸಾಹೇಬ್ರು ಇದಾರಲ್ಲ, ಅವ್ರ ಮಾರ್ಗದರ್ಶನ ನಾವು ಇದು ಮಾಡ್ತೀವಿ. ಈ ಸಲ ಆ ನಟು ಅವ್ನು ನಟೋರಿಯಸ್ ಇದ್ದಾನೆ, ಯಾರು ಬಾಲರಾಜ್ ಅಂತ, ಅವ್ನ್ ಬಿಡ್ಲೇಬಾರ್ದು ಅಂತ ಹೇಳಿದ್ದಾರೆ. ಈಗ ಅವಂದು ನಾವು ಎಲ್ಲಾ ಕೇಸಸ್ ಎಷ್ಟೆಷ್ಟಿದೆ ಅಂತ ಎಲ್ಲ ರೆಡಿ ಮಾಡ್ತಾ ಇದ್ವಿ, ಅವನಿಗೆ ನಟೋರಿಯಸ್ ಮಾಡ್ಲಿಕ್ಕೆ ಇದ್ ಮಾಡ್ತಾ ಇದ್ವಿ, ಆ ಇದು ಮಾಡ್ತಾ ಇದ್ವಿ.
ಹ್ಮ್.
ಮತ್ತೆ ಏನು ಇವನಿಗೆ ಹಿಡಿದಿದ್ದು ಪ್ರತಾಪ್ ಅಂತ ಒಬ್ಬ ಇದ್ದಾನಲ್ಲ, ಎ ಟು, ಅವನಿಗೆ ಎ ಟು ಮಾಡಿದ್ವಿ.
ಹ್ಮ್. ಓಕೆ.
ಈಗ ಅವನಿಗೆ ಆ ಸೊ ಅವನು ಡ್ರೈವರ್ ಆಕ್ಚುಲಿ, ಅವನು ಏನೋ ಕೂಲಿ ಕೆಲ ಇದಕ್ಕೆ ಬಂದಿದ್ದ, ಡ್ರೈವರ್ ಕೆಲಸಕ್ಕೆ ಬಂದಿದ್ದ, ಅವನಿಗೇನು ಗೊತ್ತಿಲ್ಲ ಅಂತ ಹೇಳ್ತಿದ್ದಾರೆ. ಬಟ್ ಅವನಿಗೆ ಹಿಡಿದಿದ್ವಿ. ಇನ್ನೊಬ್ಬ ರಮೇಶ್ ಅಂತ ಇದ್ದಾನೆ, ಆ, ಬಾಲ ಬಾಲರಾಜ್ ರೈಟ್ ಹ್ಯಾಂಡ್ ಅವನು.
ಹಾ ಹಾ Okay okay.
S, ಅವನೊಬ್ಬ ಇದ್ದಾನೆ, ಅವನು ಓಡೋಗಿದ್ದಾನೆ.
ಇಲ್ಲ ಸರ್, ಈಗ ಒಂದು ಎರಡು ಈ ತರ ಏನು ರಾಶಿ ರಾಶಿ ಗಟ್ಲೆ ಈಗ ಯಾವುದೇ ಭಯ ಇಲ್ಲದೆ ಈ- ಈ-
ಎಸ್, ಅಲ್ಲ, ನನ್ನ ಸರ್ವಿಸ್ ನಾನು ನೋಡ್ಲಿಲ್ಲ ಆಕ್ಚುಲಿ, ಎಲ್ಲೂ ಈ ಬೆಂಗಳೂರಲ್ಲೇ ಫಸ್ಟ್ ಟೈಮ್ ಆಗಿದ್ದು.
ಹ್ಮ್ ಹ್ಮ್ ಹ್ಮ್.
ಖಂಡಿತ.
ಈ ರೀತಿಯ ಸುತ್ತಮುತ್ತಗಳು ಕೆಲವೊಂದು ನಡೀತಾ ಇದೆ ಅಂತ ಗ- ಎಲ್ಲ ಗ್ರಾಮಸ್ಥರು ಸುತ್ತಮುತ್ತ ಇರೋ ಹೇಳ್ತಾ ಇರ್ತಾರೆ. ದಯವಿಟ್ಟು ಇದ್ರ ಬಗ್ಗೆ ಸ್ವಲ್ಪ ನಿಮ್ಮ ಕಡೆಯಿಂದ ಏನಾಗುತ್ತೆ ಅದನ್ನ ಗಮನ.
ಖಂಡಿತ ನಾವು ಹೌದು, ಅದಕ್ಕೆ ನಾವು ಆ ನಾವು ಆತರ ಇದು ಮಾಡ್ಲಿಕ್ಕಿಲ್ಲ ಇಲ್ಲ.
ಹ್ಮ್ ಹ್ಮ್.
ಹಾ.
ಇದೇ ರೀತಿ ನಡೀತಾ ಇದ್ರೆ ನಾವು ಪ್ರಾಣಿಗಳನ್ನ ನೋಡೋದಕ್ಕೆ ಸಾಧ್ಯವೇ ಇರಲ್ಲ.
ಇಲ್ಲ ಇಲ್ಲ, ಅದು ಪ್ರಿಕಾಷನ್ ಮಾಡಿದ್ವಿ ನಾವು, ಅದು ಪ್ಲಾನ್ ಮಾಡಿದ್ವಿ, ಒಂದು ಟೀಮ್ ಮಾಡಿದ್ವಿ, ಅದಕ್ಕೆ ಒಂದು ತೊಂದರೆ ಇಲ್ಲ ಸರ್, ಮಾಡ್ತೀವಿ.
Okay sir, thank you sir. ನಿಮ್ಮ ಹೆಸರು ಗೊತ್ತಾಗಿಲ್ಲ ಸರ್?
ಆ ಎನ್ ಆರ್ ಕಾಂಬಳೆ ಅಂತ ನಾನು, ವಲಯ ಅಧಿಕಾರಿ, ಕಗ್ಗಲಿಪುರ.
ಓಕೆ ಸರ್, ಇದ್ರ ಬಗ್ಗೆ ಏನಾದರೂ ಮಾಹಿತಿಗಳು ಬಂದ್ರೆ ದಯವಿಟ್ಟು ನಮಗೆ ತಿಳಿಸಿ.
ಎಸ್, ಅದೇ ಮುಂದಿನ ತನಿಖೆಗೆ ಮಾಡ್ತಾ ಇದ್ದೀವಿ ನಾವು ಮುಂದೆ.
ಓಕೆ, ಮತ್ತೆ ಆರೋಪಿಗಳು ಯಾರೋ ಸಿಕ್ಕಿದಾಗ ನಮ್ಗೆ ಮಾಹಿತಿ ಕೊಡಿ ಸರ್ ದಯವಿಟ್ಟು.
Yes sir, yes.
Thank you, thank you.